ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎರಡು ನೂರ ತೊಂಬತ್ತೈದು ಸೀಟುಗಳು ಬರ್ತವೆ, ನಾವು ಯಾವ EXIT POLL ನಂಬೋದಿಲ್ಲ ಅಂತ ಬಡಬಡಿಸ್ತಾ ಇದ್ದಾರೆ ಮಲ್ಲಿಕಾರ್ಜುನ ಮುತ್ಯ. ಮಲ್ಲಿಕಾರ್ಜುನ ಮುತ್ಯ ಅವರು ಒಂದನೇ ತಾರೀಕು EXIT POLL ಬಂದ ಮೇಲೆ ಗರ್ಬಡಿದವರು ಹಾಗೆ ಆಗಿರ್ತಾರೆ ಅಂತ ಮಾಡಿದ್ದೆ ನಾನು. ಗಾಬರಿ ಆಗಿಬಿಟ್ಟಿರ್ತಾರೆ, ಹೆಂಗಪ್ಪ ದಿಕ್ಕೆ ತೋಚಲಾರ್ದಂಗೆ ಆಗ್ಬಿಟ್ಟಿದೆ, ಹೆಂಗೆ ಉತ್ತರ ಹೇಳೋದು, ಆ ಕಡೆ ಮೇಡಮ್ ಜೊತೆ ಉತ್ತರ ಹೇಳಬೇಕು, ಮೇಡಮ್ಗೆ ಸೋನಿಯಾ ಗಾಂಧಿ ಅವರಿಗೆ, ಈ ಕಡೆ ರಾಹುಲ್ ಗಾಂಧಿ ತಲೆ ತಿಂತಾರೆ, ಏನು ಮಾಡೋದು ಗೊತ್ತಾಗಲಾರ್ದ ಅಯೋಮಯ ಸ್ಥಿತಿಗೆ ಹೋಗ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದರೆ ಈ ಮುತ್ಯ ಯಾವ ರೀತಿ ಬಡಬಡಿಸ್ತಾ ಇದ್ದಾರೆ ಅಂದರೆ ಇಡೀ ದೇಶಕ್ಕೆ ಗೊತ್ತಾಗಿ ಹೋಗ್ಬಿಟ್ಟಿದೆ, NarendraModi ಮೂರನೇ ಸಲ ಪ್ರಧಾನಮಂತ್ರಿ ಆಗಲಿದ್ದಾರೆ, ಇಡೀ ದೇಶ ಒಕ್ಕೊರ್ಲಿಂದ ಅವ್ರನ್ನ ಒಪ್ಕೊಂಡಿದೆ ಅಂತ ಗೊತ್ತಾಗಿದೆ. ಆದರೆ ಮಲ್ಲಿಕಾರ್ಜುನ ಮುತ್ಯ ಮಾತ್ರ ಎರಡು ನೂರ ತೊಂಬತ್ತೈದು ಸೀಟುಗಳು ಬರ್ತವೆ ಅಂತ ಬಡಬಡಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ಇವ್ರು ಬಡಬಡಿಸ್ತಾರೆ, ಅಲ್ಲಿ ಅವ್ರ ಮಗ ಕೂತಾರೆ ಇಲ್ಲಿ ಗುಲ್ಬರ್ಗಾದೊಳಗೆ. ಆತ ಹೇಳ್ತಾನೆ, ನಾವು EXIT POLL ನಂಬಲ್ಲ, ಜನರ EXIT POLL ನಂಬ್ತೀವಿ. ಜನರು ಹೇಳಿದ್ದನ್ನೇ ಎಕ್ಸಿಟ್ ಪೋಲಲ್ಲಿ ತೋರಿಸೋದು ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಯಾವ ಭಾರತೀಯ ಜನತಾ ಪಕ್ಷ ಎನ್ ಡಿ ಎನವ್ರನ್ನ ಮುಗಿಸ್ತೀವಿ ಅಂತೇಳಿ ಹೋಗಿದ್ರು, ಅವರೆಲ್ಲ ಮಕಾಡೆ ಮಲಗಿದಂಥ ಸಂದರ್ಭದಲ್ಲಿ, ಅವರಿಗೆ ಮರ್ಮಾಘಾತ ಆದ ಸಂದರ್ಭದಲ್ಲಿ, ಇನ್ನು ಎರಡೇ ಎರಡು ದಿವಸಕ್ಕೆ ಫಲಿತಾಂಶ ಬರುವ ಸಂದರ್ಭದಲ್ಲಿ ಈ ರೀತಿ ಸುಳ್ಳು ಹೇಳಿಕೊಂಡು ಬಡಬಡಿಸೋದ್ರಿಂದ ಜನ ಎಲ್ಲೆಲ್ಲಿಂದ ನಗಬೇಕು ಗೊತ್ತಾಗಲಾರದ ಸ್ಥಿತಿಗೆ ಬರ್ತಾರೆ. ಇಷ್ಟಕ್ಕೂ ಈ ಬಾರಿ ವಿಶೇಷತೆಗಳನ್ನು ನಿಮ್ಗೆ ಹೇಳಬೇಕು. ನಂಬರ್ಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ನಂಬರ್ಸ್ ಹೇಳಬೇಕು? ಎಲ್ಲೆಲ್ಲಿ ಹಿಂದಿ ಹೃದಯ ನಾಡು ಅಂತ ಹೇಳ್ತೀವಿ ನಾವು, ಅಂದರೆ ಹಿಂದಿ ಭಾಷೆ ಮಾತನಾಡುವಂಥ ರಾಜ್ಯಗಳಿದ್ದಾವೆ, ಅಲ್ಲೆಲ್ಲ ಭಾರತೀಯ ಜನತಾ ಪಕ್ಷ ಸ್ವೀಪ್ ಮಾಡಿದೆ. ಗುಜರಾತ್ ಹೋಗಿ, ಗುಜರಾತ್ ಸಂಪೂರ್ಣವಾಗಿ ಸು ವೆಸ್ಟ್ ಇಂಡಿಯಾ, ಪಶ್ಚಿಮ ಭಾರತದ ದಿಕ್ಕಡೆ ಹೋಗಿ ಸಂಪೂರ್ಣವಾಗಿ ಸ್ವೀಪ್ ಮಾಡಿದೆ. ಅದು ಬಿಟ್ಟರೆ ಮಧ್ಯಪ್ರದೇಶಕ್ಕೆ ಬನ್ನಿ, ಭಾರತದ ಮಧ್ಯಭಾಗ, ಅಲ್ಲಿ ಸ್ವೀಪ್ ಮಾಡಿದೆ. ಛತ್ತೀಸ್ಗಢ ಬನ್ನಿ, ಛತ್ತೀಸ್ಗಢದಲ್ಲಿ ಸ್ವೀಪ್ ಮಾಡ್ತಾ ಇದೆ. ಜೊತೆಗೆ ಹಿಮಾಚಲ ಪ್ರದೇಶದಲ್ಲಿ ಸ್ವೀಪ್ ಮಾಡ್ತಾ ಇದೆ, ದಿಲ್ಲಿಯಲ್ಲಿ ಸ್ವೀಪ್ ಮಾಡ್ತಾ ಇದೆ. ಇದು ಒಂದು ಕಡೆ. ಭಾಳ ದೊಡ್ಡದಾದಂಥ ರಾಜ್ಯ ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಹೋದ ಸಲಕ್ಕಿಂತ ಹೆಚ್ಚಿನ ಸೀಟನ್ನು ಎನ್ ಡಿ ಎ ತಗೋತದೆ, ಭಾರತೀಯ ಜನತಾ ಪಕ್ಷ ತಗೊಳತ್ತೆ ಅಂತ ಸ್ಪಷ್ಟವಾದಂಥ ಮಾಹಿತಿ ಲಭ್ಯ ಆಗ್ತಾ ಇದೆ ಈ ಬಾರಿಯ ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ನಾನು ತುಂಬ ಅಚ್ಚರಿಯಾಗಿದ್ದು ಎರಡು ಕಡೆ, ಒಂದು ತೆಲಂಗಾಣ, ಇನ್ನೊಂದು ಕರ್ನಾಟಕದಲ್ಲಿ ಈ ಬಾರಿ ಭಾಳ ಕಡಿಮೆ ಸೀಟ್ ಬರ್ತವೆ, ಯಾಕೆಂದರೆ ಸೀಟ್ ಹಂಚಿಕೆಯಲ್ಲೇ ಭಾಳ ವ್ಯತ್ಯಾಸ ಆಗಿಬಿಡ್ತು ಅಂತ ಬಹಳಷ್ಟು ಜನ ಕಾ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಮಮ್ಮಲ ಮರಗ್ತಾ ಇದ್ರು. ಏನು ಹಿಂಗೆ ಮಾಡಿಬಿಟ್ರಿ ಇವರು, ಯಾಕೆ ಈ ಥರ ಈಗ ಹಿಂಗಾಗೋಯ್ತು, ಈ ಸಲ ನಾವು ಕಳೆದ ಬಾರಿ ಆದರೆ ಹಿಂದಿನ ಸಲ ಯಾವ ರೀತಿ ಗೆಲುವನ್ನು ತಂದುಕೊಟ್ಟು ಆ ರೀತಿ ತಂದು ಕೊಡೋಕೆ ಆಗಲ್ಲ ಅಂದ್ಕೊಂಡಿದ್ರು. ಆದರೆ ಬಂದಿರುವ ಫಲಿತಾಂಶ ನೋಡಿದರೆ, ಈಗ ಬಂದಿರುವಂಥ ಸೂಚನೆಗಳನ್ನು ನೋಡಿದರೆ, ಸಮೀಕ್ಷೆಗಳನ್ನು ನೋಡಿದರೆ ಇಪ್ಪತ್ತರ ಗಡಿಯನ್ನು ಸುಲಭವಾಗಿ ಭಾರತೀಯ ಜನತಾ ಪಕ್ಷ ದಾಟಿಬಿಡುತ್ತೆ. ನೋಡಿ, ಕರ್ನಾಟಕದ ಜನ ಯಾವತ್ತೂ ಭಾರತೀಯ ಜನತಾ ಪಕ್ಷ ಬಿಟ್ಟುಕೊಟ್ಟಿಲ್ಲ. ತೊಂಬತ್ತೆಂಟರಲ್ಲಿ ನಮ್ಮ ರಾಮಕೃಷ್ಣ ಹೆಗಡೆ ಇರಿದ್ರು, ಹೆಗಡೆ ಅವರಿದ್ದರು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ನಿಲ್ಲತ್ತೆ. ಅವರ ಅವರ ಪಕ್ಷ ಕೂಡ ಅವರ ಜೊತೆ ಅಲಯನ್ಸ್ ಮಾಡುತ್ತೆ. ತೊಂಬತ್ತೊಂಬತ್ತರಲ್ಲಿ ಜೆ ಎಚ್ ಪಟೇಲ್ರು ಇದ್ದಾಗ ಮಾತ್ರ ಸ್ವಲ್ಪ ವಿಫಲಗೊಂಡ್ತು ಅನ್ನೋದು ಬಿಟ್ಟರೆ ಮುಂದೆ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೂ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ಸಮಸ್ಯೆ ಆಗಿಯೇ ಇಲ್ಲ. ರಾಜ್ಯದಲ್ಲಿ ಎಷ್ಟೋ ಸಲ ಇಲ್ಲಿಯ ನಾಯಕತ್ವದ ಕೊರತೆಯಿಂದಾಗಿ, ಇಲ್ಲಿಯ ಭ್ರಷ್ಟರಿಂದಾಗಿ, ಇಲ್ಲಿರುವಂಥ ವ್ಯವಸ್ಥೆಯಿಂದಾಗಿ ಭಾರತೀಯ ಜನತಾ ಪಕ್ಷಕ್ಕೆ ತೊಂದರೆ ಆಗಿರುವುದನ್ನು ಬಿಟ್ಟರೆ, ಸೋಲನ್ನು ಕಾಣಬೇಕಾಗಿರುವುದನ್ನು ಬಿಟ್ಟರೆ, ಭಾರತೀಯ ಜನತಾ ಪಕ್ಷದಲ್ಲಿ ರಾಷ್ಟ್ರದ ವಿಚಾರ ಬಂದಾಗ ಅದು ಅಟಲ್ ಬಿಹಾರಿ ವಾಜಪೇಯಿ ಆಗಿರಲಿ, NarendraModi ಆಗಿರಲಿ, ರಾಷ್ಟ್ರದ ಪರವಾಗಿ ಕರ್ನಾಟಕ ನಿಂತಿದೆ. ಈ ಬಾರಿ ನಮ್ಮ ನಮ್ಮ ಡಿ ಕೆ ಶಿವ ಅವರು ಹಣದ ಥೈಲಿ ಹಿಡ್ಕೊಂಡು ಓಡಾಡ್ತಾ ಇದ್ರು. ದುಡ್ಡು ಇದ್ಬಿಟ್ರೆ ಸಾಕು ಚುನಾವಣೆ ಗೆದ್ಬಿಡ್ತೀವಿ ಅಂತ. ಎರಡನೇದು ಬಿಟ್ಟಿ ಭಾಗ್ಯ ಹೇಳಿಬಿಟ್ರೆ ಗೆದ್ದು ಬಿಡ್ತೀವಿ, ನಾವು ಈಗಾಗಲೇ ಒಂದು ವರ್ಷ ಎಲ್ಲರಿಗೂ ಬಿಟ್ಟಿ ಭಾಗ್ಯ ಕೊಟ್ಬಿಟ್ಟಿದ್ದೀವಿ, ಜನ ನಮ್ಮನ್ನು ನಂಬಿಟ್ಟಿದ್ದಾರೆ, ಈ ಸಲ ನಾವು ಇಪ್ಪತ್ತರ ಸ್ಥಾನವನ್ನು ದಾಟಿ ತಗೋತೀವಿ ಅಂತ ಈ ಕಡೆ ಸಿದ್ದರಾಮಯ್ಯ, ಈ ಕಡೆ ಡಿ ಕೆ ಶಿವಕುಮಾರ್. ಸಿದ್ದರಾಮಯ್ಯನವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ರು. ನೀವು ನನಗೆ ಸರಿಯಾಗಿ ಸೀಟ್ ಕೊಡಲಿಲ್ಲ ಅಂದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನ ಹೊರಟೋಗತ್ತೆ ಅಂತ ಅಂಗಲಾಚಲಿಕ್ಕೆ ಶುರು ಮಾಡಿದರು. ಆದರೆ ಇಲ್ಲಿಯ ಪ್ರಬುದ್ಧ ಮತದಾರ, ಕರ್ನಾಟಕದ ಪ್ರಬುದ್ಧ ಮತದಾರ, ನಿಮ್ಮ ಯೋಗ್ಯತೆ ಕರ್ನಾಟಕಕ್ಕೆ ಮಾತ್ರ ಸೀಮಿತ, ನೀವು ಕೊಟ್ಟಿರುವಂಥ ಗ್ಯಾರಂಟಿಗಳು ನಿಷ್ಪ್ರಯೋಜಕ, ನಿಮ್ಮನ್ನು ನಂಬಿ ನಾವು ಅವತ್ತು ಬಿಟ್ಟಿ ಭಾಗ್ಯ ನಂಬಿ ಕೊಟ್ಟಿದ್ದಲ್ಲ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಸರಿ ಇರಲಿಲ್ಲ, ಭ್ರಷ್ಟಾತಿ ಭ್ರಷ್ಟರಿದ್ದರು, ಅವ್ರನ್ನ ಹೊಡೆದು ಓಡಿಸ್ಲಿಕ್ಕೋಸ್ಕರ ನಿಮ್ಮ ಮತ ಕೊಟ್ಟಿದ್ವಿ, ನೀವು ಅದರಲ್ಲಿಯೂ ಯಶಸ್ವಿಯಾಗಲಿಲ್ಲ, ನಿರಾಸೆ ಮಾಡಿದ್ರಿ, ನಿಮ್ಗೆ ಓಟ್ ಕೊಡೋದಿಲ್ಲ, NarendraModi ಅವರು ಕೊಡ್ತೀವಿ ಅಂತ ಸ್ಪಷ್ಟವಾದಂಥ ನಿಲುವನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಪ್ರಬುದ್ಧ ಮತದಾರ ತೆಗೆದುಕೊಂಡಿದ್ದಾನೆ. ತನ್ಮೂಲಕ ಸ್ವಾಭಿಮಾನವನ್ನು ಮೆರೆದಿದ್ದಾನೆ. ಇಲ್ಲದೆ ಹೋದರೆ ಏನಾಗ್ಬಿಡೋದು ಅಂದರೆ ಇವರು ಫ್ರೀ ಫ್ರೀ ಬೀಸ್ ಫ್ರೀ ಬೀಸ್ ಅಂತೇಳಿ ಸಾಡೆ ಆಟ್ ಹಜಾರ್ ಸಾಡೆ ಆಟ್ ಹಜಾರ್ ಎಂಟೂವರೆ ಸಾವಿರ ರೂಪಾಯಿ ಅಂಥೇಳಿ ಜನರಿಗೆ ತಲೆಗೆ ಟೊಪ್ಪಿಗೆ ಹಾಕಿ ಇದೇ ರೀತಿಯ ರಾಜಕಾರಣ ಮುಂದುವರ್ಕೊಂಡು ಹೋಗ್ಬೇಕಾಯ್ತು. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ, ಇದು ತೆಲಂಗಾಣಕ್ಕೂ ಬರುತ್ತೆ. ತೆಲಂಗಾಣದಲ್ಲಿ ಈ ಬಾರಿ ಯಾವ ಸ್ಥಿತಿ ಬಂದಿದೆ ಅಂದರೆ, Congress ಸ್ವತಃ ಅಲ್ಲಿ ಸರ್ಕಾರವನ್ನು ಇಟ್ಟುಕೊಂಡು ಮೂರು ಮೂರು ಜನ ಉಪಮುಖ್ಯಮಂತ್ರಿನ ಇಟ್ಕೊಂಡು, ರೇವಂತ್ ರೆಡ್ಡಿ ಅನ್ನುವಂಥ ವ್ಯಕ್ತಿನ ಇಟ್ಕೊಂಡು ಈ ಬಾರಿ ಇನ್ನಿಲ್ಲದ ಹಾಗೆ ಕಳಪೆ ಪ್ರದರ್ಶನವನ್ನು ನೀಡ್ತಾ ಇದೆ. ಕೆಲವೇ ಕೆಲವು ಅಂಕಿಅಂಶಗಳನ್ನ ಹೇಳ್ತೀನಿ, ಭಾಳ ನಿಮ್ಮ ತಲೆ ಕೆಡಿಸೋದಿಲ್ಲ, ನಂಬರ್ಗಳನ್ನ ಹೇಳಿ ಇದು ಮಾಡೋದಿಲ್ಲ. ಯಾಕಂದರೆ ಯಾವತ್ತೂ ನಂಬರ್ಗಳು ನೋಡಿ ಭಾಳ ಸಿಂಪಲ್ ಇದೆ. ಎರಡು ನೂರ ಎಪ್ಪತ್ತೆರಡು ಸೀಟ್ ಬರಬೇಕು. ಎರಡು ನೂರ ಎಪ್ಪತ್ತೆರಡಕ್ಕಿಂತ ಒಂದು ಸೀಟ್ ಬಂದರೂ NarendraModi ಅದೇ ಕೆಲಸವನ್ನು ಮಾಡ್ತಾರೆ. ಎರಡು ನೂರ ಎಪ್ಪತ್ತೆರಡರ ಬದಲಿ ಮುನ್ನೂರ ಎಪ್ಪತ್ತೆರಡು ಸೀಟ್ ಬಂದರೂ ಅದೇ ಕೆಲಸ ಮಾಡ್ತಾರೆ. ಅವರಿಗೆ ಯಾವ ಸಂದರ್ಭದಲ್ಲಿ ಹೇಗೆ ತೀರ್ಮಾನ ತೆಗೆದುಕೊಳ್ಳಬೇಕು, ಹೇಗೆ ತನ್ನ ಸುತ್ತಲೂ ಇರುವಂಥ ಉಳಿದ ಮಿತ್ರ ಪಕ್ಷಗಳ ಸಮ್ಮತಿಯನ್ನು ಪಡಿಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದು. ಇಲ್ಲದೆ ಹೋದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಅಬ್ರೋಗೇಷನ್ ಮಾಡುವ ಸಂದರ್ಭದಲ್ಲಿ ಗುಲಾಂ ನಬಿ ಆಜಾದ್ ಅಂತ ಗುಲಾಂ ನಬಿ ಆಜಾದು ತೊಡೆ ತಟ್ಟಿ ನಿಂತ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಬಾಯಿ ಮುಚ್ಚಿಸೋ ಕೆಲಸವನ್ನು NarendraModi ಮಾಡ್ತಾರೆ. ಅಂದರೆ ಅವರಿಗೆ ಹೇಗೆ ತೀರ್ಮಾನ ತೆಗೆದುಕೊಳ್ಳಬೇಕು ಅಂತ ಗೊತ್ತಿದೆ. ನಂಬರ್ಗಳು ಗೌಣ ಆಗತ್ತೆ, ಒಂದು ಸಲ ಹೋಗಿ ಗದ್ದುಗೆಯ ಮೇಲೆ ಕೂಡುವುದು ಮುಖ್ಯವಾಗತ್ತೆ ವಿನಃ ಅವರು ಮಾಡಿದಂಥ ಯುದ್ಧ ಇದೆಯಲ್ಲ, ನಾಲ್ಕುನೂರು ಯುದ್ಧ, is bar ಚಾರ್ ಸೌಕೆ ಪಾರ್, is bar ಚಾರ್ ಸೌಕೆ ಪಾರ್ ಅಂದ್ರಲ್ಲ, ಅದು ಕೇವಲ ಮಾನಸಿಕ ಯುದ್ಧ.
ಮಾನಸಿಕ ಯುದ್ಧ ಹೇಗೆ? ವಿಪಕ್ಷದವರ ಮೇಲೆ ಬಲೆ ಬೀಸಿ ನಾಲ್ಕುನೂರು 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 ಅಂತ ಹೇಳಿದ್ರೆ ಇಲ್ಲ ನಾಲ್ಕುನೂರು ಬರಲ್ಲ ನಾಲ್ಕುನೂರು ಬರಲ್ಲ ಅನ್ಬೇಕೆ ವಿನ NarendraModi ಸೋಲ್ತಾರೆ ಅಂತ ಹೇಳಲೇಬಾರ್ದು. ಅಂಥದ್ದೊಂದು ದೊಡ್ಡದಾದಂಥ ಮಾನಸಿಕ ಯುದ್ಧವನ್ನು, ಸಂಘರ್ಷವನ್ನು NarendraModi ಸೃಷ್ಟಿ ಮಾಡಿದ್ದು. ಇದು ಚುನಾವಣಾ ಇತಿಹಾಸದಲ್ಲಿ, ಭಾರತದ ರಾಜಕೀಯ ಇತಿಹಾಸದಲ್ಲಿ ಖಾಯಮ್ಮಾಗಿ ಚಿರಸ್ಥಾಯಿಯಾಗಿ ಉಳಿಯಬಹುದಾದಂಥ ಘಟನೆ ಅದು. ನಂಬರ್ ಇದೆಯಲ್ಲ ಇದು ಚಾರ್ ಸೌ ಪಾರ್ ಅನ್ನೋದು, ಚಾರ್ ಸೌ ಪಾರ್ ಅನ್ನೋದು ಇತಿಹಾಸದಲ್ಲಿ ದಾಖಲಾಗುವಂಥ ನಂಬರಾಗಿ ಉಳಿಯುತ್ತೆ. ಇದು ಮಾನಸಿಕ ಯುದ್ಧ ಆಗಿತ್ತು. ಆದರೆ ಅವರ ಕೆಲಸಕ್ಕೆ ಇದು ಬಾಧೆ ತರೋದಿಲ್ಲ. ಆದರೂ ಕೂಡ ಕೆಲವು ನಂಬರ್ಗಳನ್ನು ನಿಮ್ಗೆ ಹೇಳ್ತೀನಿ, ನೀವು ಭಾಳ ನಂಬಬೇಕಾಯ್ತು. ಏಳೆಂಟು ಸಲ ಸರ್ವೆ, ಏಳೆಂಟು ಕಂಪ್ನಿಗಳು ಸರ್ವೆ ಮಾಡಿದ್ದಾವೆ. ಎಲ್ಲ ಚಾನಲ್ನವ್ರು ಸರ್ವೆ ಮಾಡಿಸ್ತಾರೆ. ಎಷ್ಟು ತಾಂತ್ರಿಕವಾಗಿ ಸರಿ ಇದ್ದಾವೆ, ಎಷ್ಟು ವೈಜ್ಞಾನಿಕವಾಗಿ ಸರಿ ಇದ್ದಾವೆ, ಎಷ್ಟು ಶಾಸ್ತ್ರೀಯವಾಗಿ ಸರಿ ಇದ್ದಾವೆ ಅಂತ ನಾನು ಅದ್ರ ಬಗ್ಗೆ ಇಲ್ಲಿ ದೋಷಾರೋಪ ಮಾಡ್ತಾ ಕೊಡೋದಿಲ್ಲ. ನಾನು ನಂಬಿದಂಥ ಎರಡು ಸರ್ವೆಗಳನ್ನು ನಿಮ್ಗೆ ಹೇಳ್ತೀನಿ. ಒಂದು ಇಂಡಿಯಾ ಟುಡೇ ಮೈ ಆಕ್ಸಿಸ್ ಇಂಡಿಯಾದವ್ರು ಮಾಡಿದ್ದು, ಸ್ಪಷ್ಟವಾದದ್ದು, ನಂಬಲಬಹುದಾದಂಥದ್ದು. ಅದನ್ನು ನೀವು ತಾಳೆ ಹಾಕಿ ನೋಡ್ಬೋದು. ನಾಲ್ಕನೇ ತಾರೀಕಿಗೆ ಇದನ್ನು ಇಟ್ಕೊಂಡು ತಾಳೆ ಹಾಕಿ ನೋಡಿ. ಅವ್ರು ಮಾಡಿರುವಂಥ ಅರವತ್ನಾಲ್ಕು ಇಲ್ಲಿವರೆಗೂ ಅನಾಲಿಸಿಸ್ಗಳೇ ಐವತ್ತೆಂಟು ಸರಿಯಾಗಿ ಬಂದಿದೆ. ಅವರು ಆ ಅಂಕಿಅಂಶಗಳನ್ನು ನೋಡಿಕೊಂಡೆ ನಾನು ಒಪ್ಕೊಂಡಿರುವಂಥದ್ದು. ಬಹುಶಃ ನಾನು ಒಪ್ಪಿದ್ದೇವೆ ಅಂದಮೇಲೆ ನನ್ನ ಮೇಲೆ ನಂಬಿಕೆ ಇದ್ದವರು ಇದನ್ನು ಒಪ್ಕೋತೀರಿ ಅಂತ ಪರಿಭಾವಿಸ್ತೀನಿ. ಎನ್ ಡಿ ಎ ಒಕ್ಕೂಟಕ್ಕೆ ಮುನ್ನೂರ ಅರವತ್ತೊಂದರಿಂದ ನಾಲ್ಕುನೂರ ಒಂದರವರೆಗೂ ಸ್ಥಾನ ಲಭ್ಯ ಆಗಲಿದೆ ಅನ್ನುವಂಥ ಮಾತನ್ನು ಇವರು ತಮ್ಮ ಮತಗಟ್ಟೆಯ ಸಮೀಕ್ಷೆಯಿಂದ ಹೇಳಿದ್ದಾರೆ. ಮುನ್ನೂರ ಅರವತ್ತೊಂದರಿಂದ ನಾಲ್ಕುನೂರ ಒಂದು, ಚಾರ್ ಸೌ ಪಾರ್. ಇನ್ನು ಇಂಡಿಯಾ ಅಲಯನ್ಸ್ ಎಷ್ಟು? ನೂರ ಮೂವತ್ತೊಂದರಿಂದ ನೂರ ಅರವತ್ತಾರು, ಇತರರು ಎಂಟರಿಂದ ಇಪ್ಪತ್ತು. ಇನ್ನು ಇನ್ನೊಂದಿದೆ ಟುಡೇಸ್ ಚಾಣಕ್ಯ ಅಂತ. ಟುಡೇಸ್ ಚಾಣಕ್ಯನ ನೀವು ನಂಬೋದು. ಅವರು ನಾಲ್ಕುನೂರ ಪಾಸ್ ಬರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಂಡಿಯಾ ಅಲಯನ್ಸ್ಗೆ ನೂರ ಹತ್ತರಿಂದ ನೂರ ಹದಿನೈದು ಅಂತ ಹೇಳಿದ್ದಾರೆ. ಟುಡೇಸ್ ಚಾಣಕ್ಯ ಒಂದೇ, NarendraModi ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹುಮತ ಗಳಿಸಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಿದಂಥ ಸ್ಪಷ್ಟವಾದ ನಿಖರವಾದ ಸಂಖ್ಯೆ ಕೊಟ್ಟವರು ಟುಡೇಸ್ ಚಾಣಕ್ಯ ಅವರು. ಅದು ಬಿಟ್ಟರೆ ನಾವು ನಂಬಲೇಬೇಕಾದಂಥ ನಾಲ್ಕು ರಾಜ್ಯಗಳನ್ನು ನೋಡಬೇಕು. ಭಾಳ ಅಂದರೆ ತೀರ್ಮಾನ ಮಾಡಬಹುದಾದ ಈ ರಾಜ್ಯಗಳಲ್ಲಿ ಫಲಿತಾಂಶ ಸರಿಯಾಗಿ ಬಂದರೆ, ಸಕಾರಾತ್ಮಕವಾದ ನಂಬರ್ ಬಂದರೆ ದೇಶವನ್ನು ಆಳಬಹುದು NarendraModi ಅವರು ಅಂತ ಹೇಳುವಂಥದ್ದು ಉತ್ತರ ಪ್ರದೇಶ ಇದೆ, ಮಹಾರಾಷ್ಟ್ರ ಇದೆ, ಬಿಹಾರ್ ಇದೆ ಮತ್ತು ವೆಸ್ಟ್ ಬೆಂಗಾಲ್ ಇದೆ. ಯಾಕೆ ಉತ್ತರ ಪ್ರದೇಶ ಯಾಕೆ ಅಲ್ಲಿ ಎಂಬತ್ತು ಸೀಟ್ ಇದ್ದಾವೆ, ಮಹಾರಾಷ್ಟ್ರ ಯಾಕೆ ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸೀಟ್ ಇದ್ದಾವೆ, ಮತ್ತು ಬಿಹಾರಕ್ಕೆ ಬಂದು ವೆಸ್ಟ್ ಬೆಂಗಾಲ್ ಬಂದರೆ ನಲವತ್ತೆರಡು ಸೀಟ್ ಇದ್ದಾವೆ, ಬಿಹಾರಕ್ಕೆ ಬಂದರೆ ನಲವತ್ತು ಸೀಟ್ ಇದ್ದಾವೆ. ಇವು ನಾಲ್ಕು ಸೇರಿಸ್ಬಿಟ್ರೆ ಸರ್ಕಾರ ರಚನೆ ಮಾಡೋ ಮತ್ತಿಗೆ ಹತ್ತತ್ರ ಬಂದ್ಬಿಡುತ್ತೆ ಅಂತ. ಎಂಬತ್ತರಲ್ಲಿ ಅರವತ್ತೆಂಟು ಸ್ಥಾನಗಳನ್ನು ಎನ್ ಡಿ ಎ ಗಳಿಸುತ್ತೆ ಅಂತ ಚಾಣಕ್ಯ ಹೇಳುತ್ತೆ, ಟುಡೇಸ್ ಚಾಣಕ್ಯ ಹೇಳುತ್ತೆ. ಜನ್ ಕಿ ಬಾತ್ ಅಂತ ಇನ್ನೊಂದಿದೆ, ಅದು ಅರವತ್ತೆಂಟರಿಂದ ಎಪ್ಪತ್ನಾಲ್ಕು ಸ್ಥಾನಗಳನ್ನ ತೋರಿಸುತ್ತೆ ಅದು. ಅದು ಬಿಟ್ಟರೆ ನ್ಯೂಸ್ ಏಯ್ಟಿನವರು ಅರವತ್ತೆಂಟರಿಂದ ಎಪ್ಪತ್ತೊಂದು ಸ್ಥಾನಗಳನ್ನ ಗಳಿಸುತ್ತೆ Bjp ಅಂತ ಹೇಳ್ತಾರೆ. ಇನ್ನು ಇಂಡಿಯಾ ಅಲಯನ್ಸ್ಗೆ ಎಷ್ಟು ಬರುತ್ತೆ ಹಾಗಾದ್ರೆ? ಉತ್ತರ ಪ್ರದೇಶದಲ್ಲಿ ಇಬ್ಬಿಬ್ಬರು ಇದ್ದಾರೆ, ಒಂದು ರಾಹುಲ್ ಗಾಂಧಿ ಇದ್ದಾರೆ, ಇನ್ನೊಬ್ಬರು ಸೈಕಲ್ ವಾಲಾ ಅಖಿಲೇಶ್ ಯಾದವ್ ಇದ್ದಾರೆ. ಅವರು ಎಲ್ಲ ಸೇರಿ ಅಲ್ಲಿ ಬಿ ಎಸ್ ಪಿ, ಅಖಿಲೇಶ್ ಯಾದವ್ ಪಕ್ಷ, Congress ಎಲ್ಲ ಸೇರಿ ಆರರಿಂದ ಹನ್ನೆರಡು ಸ್ಥಾನಗಳನ್ನು ಗಳಿಸಬಹುದು. ಅಬ್ಬಬ್ಬ ಅಂದರೆ ಆರರಿಂದ ಹನ್ನೆರಡು ಸ್ಥಾನ. ಐದು ಸ್ಥಾನಗಳು ಕಳೆದ ಬಾರಿಯೇ ಸಮಾಜವಾದಿ ಪಾರ್ಟಿಗಿತ್ತು. ಇನ್ನು ಇವರು ನೂಕುನುಗ್ಗಲಾಗಿದ್ದು, ಸ್ಟ್ಯಾಂಪೇಡ್ ಆಗಿದ್ದು, ಜನರಾಶಿ ಸೇರಿಸಿದ್ದೀವಿ ಅಂತ ಹೇಳಿದ್ದು ಏನಾಯಿತು, ಎಲ್ಲವೂ ಈ ಫಲಿತಾಂಶದಲ್ಲಿ ಕಾಣುತ್ತೆ.
ಇನ್ನು ಬಿಹಾರದ ವಿಷಯಕ್ಕೆ ಬಂದರೆ ಚಾಣಕ್ಯ ನಲವತ್ತರಲ್ಲಿ ಮೂವತ್ತಾರನ್ನು ಎನ್ ಡಿ ಎಗೆ ಕೊಡ್ತಾ ಇದ್ದಾರೆ. ನಲವತ್ತರಲ್ಲಿ ಮೂವತ್ತಾರು, ಇಂಡಿಯಾ ಅಲಯನ್ಸ್ಗೆ ನಾಲ್ಕು ಸೀಟು. ಇನ್ನು ಇಂಡಿಯಾ ಟುಡೇ ಅವರು ಇಂಡಿಯಾ ಟುಡೇದವರು ಇಪ್ಪತ್ತೊಂಬತ್ತರಿಂದ ಮೂವತ್ತ್ಮೂರು ಸ್ಥಾನಗಳನ್ನು ಕೊಡ್ತಾ ಇದ್ದಾರೆ. ನಲವತ್ತರಲ್ಲಿ ಇಪ್ಪತ್ತೊಂಬತ್ತರಿಂದ ಮೂವತ್ತ್ಮೂರು ಎನ್ ಡಿ ಎ ಕೂಟಕ್ಕೆ, ಏಳರಿಂದ ಹತ್ತು ಸ್ಥಾನ ಕಾ ಇಂಡಿಯಾ ಅಲಯನ್ಸ್ಗೆ. ಮಹಾರಾಷ್ಟ್ರ ನಲವತ್ತೆಂಟು ಸ್ಥಾನ. ಮಹಾರಾಷ್ಟ್ರದ ಬಗ್ಗೆ ಭಾಳ ಗಡಿ ಗಲಿಬಿಲಿ ಆಗುವಂಥದ್ದು ಇದು. ಏನಾಗಿದೆ ಅಲ್ಲಿ, NarendraModi ಹೋದಲ್ಲೆಲ್ಲ ಕಮಲವನ್ನು ಹಿಡ್ಕೊಂಡು ಹೋಗ್ತಾರೆ. ಅವ್ರ ಪೋಡಿಯ ಮುಂದೆ ಒಂದು ಕಮಲ ಇರುತ್ತೆ, ಅವ್ರ ಶರ್ಟ್ ಮೇಲೆ ಒಂದಿರುತ್ತೆ, ಎಲ್ಲ ಕಡೆ ಕಮಲವನ್ನು ತೋರಿಸ್ತಾರೆ. ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದು ಚಿಹ್ನೆ ಇದೆ ಅಲ್ಲಿ ಮಿತ್ರ ಪಕ್ಷಕ್ಕೆ. ಉದಾಹರಣೆ ಹೇಳ್ತೇನೆ, ಅಜಿತ್ ಪವಾರ್ ಬಣಕ್ಕೆ ಕೊಟ್ಟಂಥ ಟಿಕೆಟ್ಗಳಿದ್ದಾವೆ. ಅಜಿತ್ ಪವಾರ್ ಬಣಕ್ಕೆ ಇರುವಂಥ ಗಡಿಯಾಳ ಕ್ಲಾಕ್ ಅದರ ಗುರುತಿರುತ್ತೆ. ಎಲ್ಲಿ ಕಮಲ ಎಲ್ಲಿದೆ ಅಂತ ಹುಡುಕಿದ್ರೆ ಕಮಲ ಸಿಗಲ್ಲ. ಇನ್ನು ಏಕನಾಥ್ ಶಿಂದೆಗೆ ಧನಸ್ಸನ್ನು ಕೊಟ್ಟಿದ್ದಾರೆ. ಬ ಬಾಳಾ ಠಾಕ್ರೆ ಅವರ ಮುಂಚೆ ಇದ್ದಂಥ ಚಿಹ್ನೆ ಏನಿದೆ ಶಿವಸೇನೆ, ಆ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಅವರು ಆ ಚಿಹ್ನೆಯನ್ನು ಇಟ್ಕೊಂಡು ಚುನಾವಣೆಗೆ ನಿಂತಿದ್ದಾರೆ. ಇನ್ನು ಭಾರತೀಯ ಜನತಾ ಪಕ್ಷದವರು ಕಮಲದ ಜೊತೆ ಇರ್ತಾರೆ. ಹೀಗೆ ಸ್ವತಃ ಚಿಹ್ನೆಯಲ್ಲೇ ಗಲಬಲಿ ಇರುವಂಥ ರಾಜ್ಯ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಏನಾಗಬಹುದು ಅನ್ನುವಂಥ ಅನುಮಾನ ನನಗಿತ್ತು. ಆದರೆ ಚಾಣಕ್ಯ ಹೇಳುತ್ತೆ ನಲವತ್ತೆಂಟರಲ್ಲಿ ಮೂವತ್ತ್ಮೂರು ಸ್ಥಾನಗಳನ್ನು ಎನ್ ಡಿ ಎದವರು ಪಡಿತಾರೆ ಅಂತ. ನಲವತ್ತೆಂಟರಲ್ಲಿ ಮೂವತ್ತ್ಮೂರು. ಇನ್ನು ಅಲಯನ್ಸ್ ಅವರು ಎಲ್ಲ ಸೇರಿ ಹದಿನೈದು ಸ್ಥಾನಗಳನ್ನು ಬರ್ತಾರೆ. ಅದರಲ್ಲಿ Congress ಬಂತು, ಬಾಳಾ ಠಾಕ್ರೆ ಶಿವಸೇನಾ ಬಂತು, ಉದ್ಧವ್ ಠಾಕ್ರೆದು, ಅದಲ್ಲದೆ ಶರದ್ ಪವಾರ್ದು ಬಂತು. ಎಲ್ಲ ಪಕ್ಷ ಸೇರಿ ಹದಿನೈದು ಸ್ಥಾನ ಗಳಿಸ್ತಾರೆ. ಇಂಡಿಯಾ ಟುಡೇ ಎಷ್ಟು ಹೇಳುತ್ತೆ, ನಲವತ್ತೆಂಟರಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತೆರಡು ಸ್ಥಾನಗಳು ಬರ್ತವೆ ಅಂತ ಹೇಳ್ತಾರೆ. ನನಗೆ ಭಾಳ ಮಜಾ ಅನಿಸಿದ್ದು ಒಡಿಸ್ಸಾದಲ್ಲಿ. ಒಡಿಸ್ಸಾದಲ್ಲಿ ಇಪ್ಪತ್ತೊಂದು ಸ್ಥಾನ ಇದೆ sir. Longer longest period chief minister ಅಂತ ಇರೋದಲ್ಲಿ ನವೀನ್ ಪಟ್ನಾಯಕ್. ಯಾವ ಮಟ್ಟಿಗೆ ಈ ಸಲ ಅವರು ಸೋಲನ್ನು ಅನುಭವಿಸ್ತಾ ಇದ್ದಾರೆ ಅಂದರೆ ಇಪ್ಪತ್ತೊಂದರಲ್ಲಿ ಹದಿನಾರು ಸ್ಥಾನಗಳನ್ನು ಎನ್ ಡಿ ಎ ಪಡೆಯಲಿದೆ. ನಾಲ್ಕರಿಂದ ಐದು ಸ್ಥಾನಗಳು ಮಾತ್ರ ಬಿಜು ಜನತಾದಳಕ್ಕೆ ಬರ್ತಾ ಇದೆ ಅಂತ ಸಮೀಕ್ಷೆಗಳು ಹೇಳ್ತವೆ. ಅದು ಬಿಟ್ಟರೆ ವೆಸ್ಟ್ ಬೆಂಗಾಲ್ ನಿಮ್ಗೆ ಈಗಾಗಲೇ ಬಹಳಷ್ಟು ಸಲ ಹೇಳಿದ್ದೇನೆ. ಹೋದ ಸಲ ಏನು ಬಂದಿತ್ತಲ್ಲ ಫಲಿತಾಂಶ, ಅದರ ತದ್ವಿರುದ್ಧವಾದಂಥದ್ದು. ಅಂದರೆ ಹೋದ ಸಲ ಹದಿನೆಂಟು ಸ್ಥಾನ ಬಿ ಜೆ ಪಿಗೆ ಬರುತ್ತೆ, ಉಳಿದ ಇಪ್ಪತ್ನಾಲ್ಕು ಸ್ಥಾನಗಳು ಈಕೆ ಇಪ್ಪತ್ತ ಎರಡು ಸ್ಥಾನ ಟಿ ಎಮ್ ಸಿಗೆ ಬರುತ್ತೆ, ಎರಡು ಸ್ಥಾನ ಕಮ್ಯುನಿಸ್ಟ್ ಪಾರ್ಟಿ Congress ಗೆ ಬರುತ್ತೆ ಹೋದ ಸಲದ್ದು. ಈ ಸಲ ಇಪ್ಪತ್ನಾಲ್ಕು ಸ್ಥಾನಗಳು ಚಾಣಕ್ಯ ಹೇಳೋ ಪ್ರಕಾರ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತವೆ, ಉಳಿದ ಹದಿನೆಂಟು ಸ್ಥಾನಗಳು ಟಿ ಎಮ್ ಸಿಗೆ ಬರ್ತವೆ. Congress ಕಮ್ಯುನಿಸ್ಟಿಗೆ ಏನು ಸೀಟ್ಗಳು ಬರಲ್ಲ ಅಂತ ಚಾಣಕ್ಯ ಮತ್ತು ಇಂಡಿಯಾ ಟುಡೇದವರು ಹೇಳ್ತಾ ಇದ್ದಾರೆ. ಇಂಡಿಯಾ ಟುಡೇ ಎರಡರಿಂದ ಮೂರು ಸ್ಥಾನ ಬರ್ಬೋದು ಅಂತ, ವೆಸ್ಟ್ ಬೆಂಗಾಲದಲ್ಲಿ ಕಮ್ಯುನಿಸ್ಟು ಮತ್ತು Congress ಗೆ ಎರಡರಿಂದ ನಾಲ್ಕು ಸ್ಥಾನಗಳು ಬರ್ತವೆ ಅಂತ ಹೇಳ್ತಾ ಇದ್ದಾರೆ. ಚಾಣಕ್ಯ ಇಪ್ಪತ್ತಾರರಿಂದ ಮೂವತ್ತು, ಚಾಣಕ್ಯ ಇಪ್ಪತ್ನಾಲ್ಕು ಸ್ಥಾನ ಹೇಳುತ್ತೆ. ಟುಡೇ ಇಂಡಿಯಾ ಟುಡೇದವ್ರು ಹೇಳೋದು ಇಪ್ಪತ್ತಾರರಿಂದ ಮೂವತ್ತೊಂದು ಸ್ಥಾನ, ಇಪ್ಪತ್ತಾರರಿಂದ ಮೂವತ್ತೊಂದು ನಲವತ್ತೆರಡರಲ್ಲಿ ಕೇವಲ ಭಾರತೀಯ ಜನತಾ ಪಕ್ಷಕ್ಕೆ ಬರುತ್ತೆ ಅಂತ ಹೇಳುತ್ತೆ. ಆರರಿಂದ ಒಂಬತ್ತು ಸ್ಥಾನ ಟಿ ಎಮ್ ಸಿಗೆ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಅಲ್ಲಿಗೆ ಆಲೋಚನೆಯನ್ನು ಮಾಡಿ ಇಡೀ ಚುನಾವಣೆಯ ಸಂಪೂರ್ಣ ಪ್ರಕ್ರಿಯೆಯನ್ನು ತಮ್ಮ ಹೆಗಲ ಮೇಲೆ NarendraModi ಇಟ್ಕೊಂಡು ಈ ಬಾರಿ ಚುನಾವಣೆ ಮಾಡಿದ್ದು. ಜನ ಓಟ್ ಹಾಕಿದ್ದು ಕೇವಲ ಮತ್ತು ಕೇವಲ NarendraModi ಅವರಿಗೆ, NarendraModi ಕಿ ಗ್ಯಾರಂಟಿ ಅನ್ನುವಂಥ ಮಾತಿಗೆ. ಆದರೆ ಬೇಸರ ಆಗುವಂಥದ್ದು ಏನಂತಂದರೆ, ನಿಜವಾಗ್ಲೂ ಆಲೋಚನೆ ಮಾಡಬೇಕಾಗಿದ್ದೇನೆಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ನಾವು ವಿಮರ್ಶೆ ಮಾಡ್ಕೋ ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿದ್ದೇನೆಂದರೆ, ಈ ಕ್ಯಾಂಡಿಡೇಟ್ಗಳಿದಾರಲ್ಲ ಅಭ್ಯರ್ಥಿಗಳು, ಅವರು ಸ್ವಂತ ತಮ್ಮ ಕಾಲ ಮೇಲೆ ತಾವು ನಿಂತು ತಮ್ಮ ಅಸ್ಮಿತೆಯ ಮೂಲಕ ಮತವನ್ನು ಪಡೆಯುವಂಥ ಶಕ್ತಿಯನ್ನೇ ಇವರೆಲ್ಲ ಪಡೆದಿಲ್ವಲ್ಲ ಅಂತ. ಇವರಿಗೆ ತಮ್ಮ ಸ್ವಂತ ವರ್ಚಸ್ಸಿನಿಂದ ಜ ಜನಾದೇಶದ ಮೂಲಕ ಗೆಲ್ಲುವಂಥ ಶಕ್ತಿಯನ್ನೇ ಪಡೆದಿಲ್ವಲ್ಲ. ಇವರು ಕೇವಲ ಕೇಂದ್ರದಿಂದ ಬರುವಂಥ ಯೋಜನೆಗಳನ್ನು ಅನುಷ್ಠಾನ ಮಾಡಿದರೆ ಸಾಕು, ಈ ದೇಶ ಉಜ್ವಲ ಆಗಿಬಿಡುತ್ತೆ, ಇನ್ನಿಲ್ಲದ ಹಾಗೆ ಅಭಿವೃದ್ಧಿಯನ್ನು ಕಾಣುತ್ತೆ. ಆದರೆ ಒಂದು ಸಲ ಗೆದ್ದ ಮೇಲೆ ಹೆಂಗಿದ್ರು NarendraModi ಇದಾರಂತ ಐದು ವರ್ಷ ಮಲ್ಕೋತಾರೆ ಇವರು. ಇವರು ಹೊಡೆದು ಎಬ್ಬಿಸಿ ಕೆಲಸ ಮಾಡಿಸಬೇಕು, ಕೇಂದ್ರದ ಯೋಜನೆಗಳು ಬರುವ ಹಾಗೆ ನೋಡ್ಕೋಬೇಕು, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅನುಷ್ಠಾನ ಆಗಿದೆ ಇಲ್ಲೋ ನೋಡ್ಕೋಬೇಕು, ನಮ್ಮ ಕಷ್ಟ ಸುಖಗಳಿಗೆ ಈತ ಬಾಧ್ಯಸ್ಥನಾಗ್ತಾನೋ ಇಲ್ಲೋ ನೋಡ್ಕೋಬೇಕು, ಆತನ ಮನೆ ಆತನನ್ನು ಮನೆಯಲ್ಲಿ ಮಲಗಲಿಕ್ಕೆ ಬಿಡಬಾರ್ದು. ಏಕೆಂದರೆ NarendraModi ಮನೆಯಲ್ಲಿ ಮಲಗಲಾರದೆ ಎರಡು ತಿಂಗಳು ಬಿಸಿಲಲ್ಲಿ ಮಳೆಯಲ್ಲಿ ಸುತ್ತಿರುವಂಥದ್ದು, ಅವರಿಂದ ಇವ್ರಿಗೆ ಗೆಲುವು ಬಂದಿರೋದು. ಇವ್ರು ಯಾರೂ ಸ್ವಂತ ವರ್ಚಸ್ಸಿನಿಂದ ಬಂದವರಲ್ಲ. ಇವ್ರ ಬಗ್ಗೆ ನಿಜಕ್ಕೂ ನನಗೆ ಬೇಸರ ಇದೆ. ಈಗಲಾದರೂ ಇವರು ಎಚ್ಚೆತ್ತುಕೊಂಡ್ರೆ ಉದ್ಧಾರ ಆಗ್ತಾರೆ, ಇಲ್ಲದೆ ಅವ್ರ ಪ್ರತಿ ಬಾರಿ ಇವ್ರನ್ನ ಯಾರೂ ಕಾಪಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.